Good evening, friends. Once again, we are going to learn about indefinite tenses. ಅಂದರೆ ಕನ್ನಡದಲ್ಲಿ ಅಪೂರ್ಣ ಕಾಲಗಳನ್ನು ಮತ್ತೊಮ್ಮೆ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೇನೆ. As usual, we are having a four tenses. They are simple present tense, simple past tense, simple future tense and present continuous tense. Under the simple present tense is that ಅವನು ಬರೆಯುತ್ತಾನೆ ಅನ್ಲಿಕ್ಕೆ ಇಂಗ್ಲೀಷಲ್ಲಿ he writes ಅನ್ಬೇಕು. ಹಾಗೆ ಮುಂದುವರೆದು ಸಿಂಪಲ್ಲು ಪಾಸ್ಟು ಟೆನ್ಸಲ್ಲಿ ಹೇಳಬೇಕು. ಅಂದರೆ ಅವನು ಬರೆದ ಅಂತ ಹೇಳ್ಬೇಕಾದ್ರೆ he wrote, ಇದು ಭೂತಕಾಲ ಆಗುತ್ತೆ. ಸಿಂಪಲ್ಲು ಫ್ಯೂಚರ್ ಟೆನ್ಸ್ ಹೇಳ್ಬೇಕಾದ್ರೆ ಅವನು ಬರೆಯುತ್ತಾನೆ ಅನ್ಬೇಕಾಗುತ್ತೆ. ಅದಕ್ಕೆ ಇಂಗ್ಲೀಷಲ್ಲಿ he will write ಅನ್ಬೇಕಾಗುತ್ತೆ. ಮತ್ತೆ ತಗೊಳ್ಳಿ, ಸಿಂಪಲ್ಲು ಪ್ರೆಸೆಂಟು ಮತ್ತು ಸಿಂಪಲ್ಲು ಫ್ಯೂಚರ್ ಟೆನ್ಸಲ್ಲಿ ಆಲ್ಮೋಸ್ಟ್ ಸೇಮ್ ಇದೆ. ಆದರೆ ಫ್ಯೂಚರು ಅಂದರೆ ಭವಿಷ್ಯ ಬಗ್ಗೆ ಹೇಳ್ಬೇಕಾದ್ರೆ ವಿಲ್ ಅನ್ಬೇಕಾಗುತ್ತೆ. ವಿಲ್ ಅಂತ ಶಬ್ದವನ್ನು ಆ್ಯಡ್ ಮಾಡಬೇಕಾಗುತ್ತೆ, ಅಂದರೆ ಕೂಡಿಸಿ ಹೇಳ್ಬೇಕಾಗುತ್ತೆ. ಮುಂದುವರೆದು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಅವನು ಬರೆಯುತ್ತಿದ್ದಾನೆ ಅಂತ ಹೇಳ್ಬೇಕಾದ್ರೆ he is writing, ಅಂದರೆ ಅವನು ಈಗ ಬರೆಯುತ್ತಿದ್ದಾನೆ ಅನ್ಬೇಕಾಗುತ್ತೆ. ಮುಂದುವರೆದು ನಾವು ಬರೆಯುತ್ತೀವಿ ಅಂತ ಹೇಳ್ಬೇಕಾದ್ರೆ we write ಅನ್ಬೇಕಾಗುತ್ತೆ. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇದೆ. ಹಾಗೆ ಇಲ್ಲಿ ನೋಡ್ಕೊಳ್ಳಿ, he, she, ಇಟ್ಟು ಬಂದಾಗ ವರ್ಬಿನ ಮುಂದೆ ಎಸ್ ಹಾಕಬೇಕಾಗುತ್ತೆ. ನೋಡ್ಕೊಳ್ಳಿ, ಅವನು ಬರೆಯುತ್ತಾನೆ ಅನ್ಬೇಕಾದ್ರೆ he writes ಅನ್ಬೇಕಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ ಬರೆಯಬೇಕಾಗುತ್ತೆ. ಆದರೆ ನಾವು ಬರೆಯುತ್ತೀವಿ ಅಂತ ಹೇಳ್ಬೇಕಾದ್ರೆ we write ಅನ್ಬೇಕಾಗುತ್ತೆ. ಮುಂದುವರೆದು ಸಿಂಪಲ್ಲು ಪಾಸ್ಟು ಟೆನ್ಸಲ್ಲಿ ನಾವು ಹೇಳ್ಬೇಕಾದ್ರೆ ನಾವು ಬರೆದೆವು ಅಂತ ಹೇಳ್ಬೇಕಾದ್ರೆ we wrote ಅನ್ಬೇಕಾಗುತ್ತೆ. ಇದು ಭೂತಕಾಲ ಆಗುತ್ತೆ. ಮುಂದುವರೆದು ಸಿಂಪಲ್ಲು ಫ್ಯೂಚರ್ ಟೆನ್ಸ್ ಹೇಳ್ಬೇಕಾದ್ರೆ ನಾವು ಬರೆಯುತ್ತೇವೆ ಅಂತ ಹೇಳ್ಬೇಕಾದ್ರೆ we will write ಅಂತ ಆಗುತ್ತೆ. ನೀವು ವಿಲ್ಲು ಎನ್ನುವ ಶಬ್ದವನ್ನು ಉಪಯೋಗ ಮಾಡಿದಾಗ ಅದು ಭವಿಷ್ಯತ್ ಕಾಲವನ್ನು ತಿಳಿಸುತ್ತದೆ, ಅಂದರೆ ಸಿಂಪಲ್ಲು ಫ್ಯೂಚರ್ ಟೆನ್ಸು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ನಾವು ಬರೆಯುತ್ತಿದ್ದೇವೆ, ಅಂದರೆ ನಾವು ಬರಿತಾ ಇದ್ದೀವಿ ಅಂತ ಹೇಳ್ಬೇಕಾಗುತ್ತೆ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ we are writing ಆಗಬೇಕಾಗುತ್ತೆ. ನನಗೆ ಗೊತ್ತಾಗ್ತದೆ ತಿಳಿಸಿದ ಎರಡು ವಾಕ್ಯಗಳು simple present, simple past and simple future tense ಮತ್ತು ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸು ಸಿಂಪಲ್ ಆಗುತ್ತವೆ, ತಿಳ್ಕೊಳ್ಳಿ. ING ಸೇರಿಸಿದ್ರೆ ಅದು ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸ್ ಆಗುತ್ತೆ. ಹಾಗೆ he, she, ಇಟ್ಟು ಅಲ್ಲಿ ವರ್ಬಿನ ಮುಂದೆ ಎಸ್ ಆದಾಗ ಅದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹಾಗೆ ವಿಲ್ಲು ಅನ್ನುವ ಶಬ್ದವನ್ನು ಸೆಂಟೆನ್ಸಲ್ಲಿ ಹಾಕಿದಾಗ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ, ಸಿಂಪಲ್ಲು ಫ್ಯೂಚರ್ ಟೆನ್ಸ್ ಆಗುತ್ತೆ. ಮುಂದಿನ ಭಾನುವಾರ, ಮುಂದಿನ ಶನಿವಾರ ಮತ್ತೊಮ್ಮೆ 4 ಫಂಡಮೆಂಟಲ್ ಟೆನ್ಸಸ್ಸು ಮತ್ತು ಅವುಗಳ ವಾಕ್ಯಗಳನ್ನು ನೋಡೋಣ ಮತ್ತು ಕಲಿಯೋಣ. ನೋಡುತ್ತಾ ಇರುವವರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ, ಸಹಾಯ ಮಾಡಿ.
ನೀವು ನಮ್ಮ ಚಾನಲ್ಗೆ subscribe ಮಾಡಿದರೆ ಬರುವಂಥ ಲಾಭಗಳನ್ನ ತೋರಿಸ್ತಾ ಇದ್ದೇನೆ, ನೋಡ್ಕೊಳ್ಳಿ. ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಾವು ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳನ್ನ ಅರ್ಥಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಪ್ರತಿ ಶನಿವಾರ ಮತ್ತು ಶನಿವಾರ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಕನ್ನಡ ಭಾಷೆಯ ಸಮಸ್ಯೆಗಳಿಗೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ, ಸಾಯಂಕಾಲ ಇಂಗ್ಲೀಷ್ ಗ್ರಾಮರ್ ಇರ್ತವೆ. ಆಗ ನೀವು ತಿಳ್ಕೊಬೋದು. ಜೊತೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ ಮತ್ತು ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ನೋಡಿದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡಿ ಸಹಾಯ ಮಾಡಿ ಅಂತ ಹೇಳುತ್ತಾ, my last word is that thank you, bye, take care.